ಬಹು ಕುಡಿಯುವ ನೀರಿನ ಆಯೋಜನೆಯು ಶಂಭೂರು ಮತ್ತು ಬಳ್ತಿರ ಗ್ರಾಮದ ಕಂದಾಯ ಮಜಲು ಎಂಬಲ್ಲಿ ನಡೆಯುತ್ತಿದೆ. ಶಂಕರನಾರಾಯಣ ಕನ್ಸ್ಟ್ರಕ್ಷನ್ ಪ್ರೈವೇಟ್ ಲಿಮಿಟೆಡ್ ಅಕ್ರಮವಾಗಿ ಬಂಡೆಕಲ್ಲು ಒಯ್ಯುತ್ತಿದ್ದು ಹಲವಾರು ಮನೆಗಳಿಗೆ ಹಾನಿಯಾಗಿದ್ದು, ಸಾರ್ವಜನಿಕರು ಹಾಗೂ ಶಂಭೂರು ಮತ್ತು ಬಳ್ತಿಲದ ಅಧ್ಯಕ್ಷರು ಸಂತೋಷ್ ಕುಮಾರ್ ಮತ್ತು ಎರಡು ಗ್ರಾಮದ ಮೆಂಬರ್ನವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಈ ಕನ್ಸ್ಟ್ರಕ್ಷನ್ ಬಾರಿಮಾರು ಗ್ರಾಮದ ಕಾಗೇನ ಎಂಬಲ್ಲಿ ನಡೆಯಬೇಕಾದ ಕನ್ಸ್ಟ್ರಕ್ಷನ್ ಅನ್ನು ಅಕ್ರಮವಾಗಿ ಬಾಳ್ತಿಲ ಹಾಗೂ ಶಂಭೂರು ಗ್ರಾಮದ ಕಂದಾಯ ಮಜಲು ಎಂಬಲ್ಲಿ ಅಕ್ರಮವಾಗಿ ನಡೆಸುತ್ತಿದ್ದಾರೆ.
ಶಂಭೂರು ಮತ್ತು ಬಾಲ್ತಿಲ ಗ್ರಾಮದ ಕುಂದಾಯ ಮಜಲು ಎಂಬಲ್ಲಿ ನಡೆಯುವಂತಹ ಇದೊಂದು ಪ್ರತಿಭಟನೆ. ಪ್ರತಿಭಟನೆ ಯಾತಕ್ಕೋಸ್ಕರ ಅಂದ್ರೆ, ಇಲ್ಲಿ ಈ ಭಾಗದಲ್ಲಿ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿಯ ಒಂದು ಪ್ರಾಜೆಕ್ಟ್, ಬಹುಗ್ರಾಮ ಕುಡಿಯುವ ನೀರಿನ ಪ್ರಾಜೆಕ್ಟ್. ಈ ಪ್ರಾಜೆಕ್ಟ್ನ ಕೆಲಸ ಪ್ರಾರಂಭ ಆಗಿ ಇಲ್ಲಿ ದೊಡ್ಡ ದೊಡ್ಡ ಬಂಡೆಗಲ್ಲು ಹೊಡೆಯುವಂತ ಸಂದರ್ಭದಲ್ಲಿ ಅಕ್ಕಪಕ್ಕದ ಮನೆಯವರಿಗೆ ತುಂಬಾ ತೊಂದರೆ ಆಗಿರ್ತದೆ. ಅದರಿಂದ ಇವತ್ತು ನಾವು ನಿನ್ನೆ ಸಂಜೆ ಕಲ್ಲು ಸ್ಫೋಟ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಸಹ ನಾವು ತಿಳಿಸಿದ್ದೇವೆ ಅವರಿಗೆ, ಆದರೂ ಸಹ ದೊಡ್ಡ ಸ್ಫೋಟ ಆಗಿದೆ ನಿನ್ನೆ ಸಹ. ಅದಕ್ಕೋಸ್ಕರ ನಾವು ಇವತ್ತು ಬೆಳಿಗ್ಗೆ ಎಲ್ಲರೂ ಊರಿನವರು ಸೇರ್ಕೊಂಡು ಮತ್ತೆ ಪಂಚಾಯತಿ ಸದಸ್ಯರು ಪ್ರಕಾಶ್ ಅವರು ಮತ್ತೆ ಯೋಗೀಶ್ವರ್ ಅವರು ಇದ್ದರು ಪಂಚಾಯತ್ ಸದಸ್ಯರು, ಮತ್ತೆ ಬಾಲ್ತಿಲ ಪಂಚಾಯತ್ ಸದಸ್ಯರಾದಂತ ಯುವರಾಜ್ ಶೆಟ್ಟಿ ಶೆಟ್ಟಿ ನಾವು ಇವರೆಲ್ಲ ಮತ್ತು ಇಲ್ಲಿ ಸ್ಥಳೀಯ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಈಗಾಗಲೇ ಈ ಇದಕ್ಕೆ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಶ್ರೀನಿವಾಸ್ ಕುಲಕರ್ಣಿ ಈ ಪ್ರಾಜೆಕ್ಟ್ನ ಮ್ಯಾನೇಜರ್ ಆಗಿ ಇವರು ಈಗ ಈ ಸ್ಪಾಟಿಗೆ ಬಂದಿದ್ದಾರೆ. ನಾವು ನಮ್ಮ ಬೇಡಿಕೆಯನ್ನ ಅವರ ಮುಂದೆ ಇಟ್ಟಿದ್ದೇವೆ. ಏನು ಅಂತ ಹೇಳಿದ್ರೆ, ನಮಗೆ ಇಲ್ಲಿ ಎರಡು ಗ್ರಾಮಕ್ಕೆ ನೀರು ಕೊಡ್ಬೇಕು, ಆಮೇಲೆ ಎಲ್ಲಿ ಬೇಕಾದ್ರೆ ನೀರು ತಗೊಂಡೋಗಿ ಅಂತ ನಾವು ಒಂದನೇ ಬೇಡಿಕೆಯನ್ನು ಅವರ ಹತ್ರ ಇಟ್ಟಿದ್ದೇವೆ. ಅದಲ್ಲದೆ ಈ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಎಲ್ಲರನ್ನು ಕರೆಯಿರಿ, ಮತ್ತೆ ನಾವು ಸ್ಥಳೀಯ ಆಡಳಿತದವರು ಮತ್ತೆ ಈ ಪರಿಸರದ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಇದನ್ನ ಮಾತುಕತೆ ಮಾಡಿ ಈ ಈ ಸಮಸ್ಯೆಗಳನ್ನ ಬಗೆಹರಿಸುವಂತ ಅವರ ಹತ್ರ ಹೇಳಿದ್ದೇವೆ. ಅದಕ್ಕೆ ಅವರು ಅಧಿಕಾರಿಯವರು.